ಸರಿ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ಹಲ್ವಾ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಒಂದು ಕಪ್ಪು ಬೆಲ್ಲ ತೊಗೊಂಡೇನಿ ರೀ, ಒಂದು ಕಪ್ಪು ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಡೇನಿ ರೀ. ನೋಡಿರಿ, ಇದು ಮಾಡೋದು ಹೇಗಂತಂದೇಳಿ ನೋಡೋಣ ಬರ್ರಿ. ಬೆಲ್ಲಲ್ಲೇ ಇಷ್ಟಪಡ್ತಾರೆ ಸ್ವಲ್ಪ ಜನ ಉಣ್ಣಾಕ, ಹಂಗಾಗಿ ನಾ ಬೆಲ್ಲ ತೊಗೊಂಡು ಮಾಡಾಕತ್ತೀನಿ ರೀ. ಬರ್ರಿ ಮಾಡೋಣ. ಹಲ್ವಾ ಮಾಡೋಕೆ ನಾನು ಒಂದು ಬಟ್ಲ ಒಂದು ಕಪ್ಪು ಬೆಲ್ಲ ತೊಗೊಂಡೀನಿ. ಇದಕ್ಕೆ ಇದು ಅಳತಿಲೇ 2 ಕಪ್ ಆಗೋಷ್ಟು ನೀರು ಹಾಕಿ ಬೆಲ್ಲ ಕರಗಿಸ್ಬೇಕು ರೀ. ಇದನ್ನು ಗ್ಯಾಸ್ ಮೇಲೆ ಇಟ್ಟು ನೋಡಿರಿ, ಈಗ 1 ಕಪ್ ನೀರು ಹಾಕ್ಕೊತೀನಿ. ಇದೇ ಕಪ್ಪಲ್ಲೇ ಇನ್ನೊಂದು ಕಪ್ ನೀರು ಹಾಕ್ಕೊತೀನಿ. ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬೆಲ್ಲ ಕರಗೋ ತನಕ ಬಿಡ್ತೀನಿ ರೀ. ನೋಡಿರಿ, ಗ್ಯಾಸ್ ಸಣ್ಣಗಿಟ್ಟು ಈ ಥರ ಹಿಂಗೆ ಕೈ ಆಡ್ಸ್ಕೊಂತ ಬೆಲ್ಲ ಕರಗೋ ತನಕ ಬಿಡ್ಬೇಕು ರೀ ಇದನ್ನು. ನೋಡಿರಿ, ಒಂದು ಕಪ್ ಕಾರ್ನ್ಫ್ಲೋರ್ ಹಿಟ್ಟೈತಲ್ಲ ರೀ, ಅದನ್ನು ಒಂದು ಬೌಲ್ಗೆ ಹಾಕ್ಕೊತೀನಿ ರೀ. ನಾನು ಅದೇ ಕಪ್ಪಲ್ಲೇ ಅಳತಿಲ್ಲ ಇನ್ನೊಂದು ಕಪ್ ನೀರು ಹಾಕ್ಕೊತೀನಿ. ಒಟ್ಟು ಟೋಟಲಾಗಿ 3 ಕಪ್ ನೀರು ಬೇಕಾಗುತ್ತೆ ಹಲ್ವ ಮಾಡೋಕೆ. ಈಗ ಇದು ಕಾರ್ನ್ಫ್ಲೋರ್ ಹಿಟ್ಟಿಗೆ ನೀರು ಹಾಕಿ ಇದನ್ನು ಒಟ್ಟು ಗಂಟು ಇರ್ಲಾರ್ದಂತಾಗ ಈ ಥರ ಚಮಚಲ್ಲೇ ಹಿಂಗಿಷ್ಟು ಕಲಸ್ಕೊತೀನಿ ರೀ ಇದನ್ನು. ನೋಡಿರಿ, ಈ ಥರ ಗಂಟು ಇಲ್ಲಾರಂತಾಗ ಈ ಥರ ನೀರೊಳಗೆ ಹಿಂಗೆ ಕಲಸಿಟ್ಕೋಬೇಕು ರೀ ಇದನ್ನು. ನೋಡಿರಿ, ಬೆಲ್ಲ ಕರಗಾಕತೈತಿ. ನೋಡಿರಿ, ಬೆಲ್ಲ ಇಷ್ಟು ಕರಗೈತಿ. ಇದ್ರಾಗೇನು ಹೊಲಸು ಏನಿಲ್ಲ, ಹಂಗಾಗಿ ನಾನು ಸೋಸ್ಕೊಳಕತ್ತಿಲ್ಲ ರೀ. ಬೆಲ್ಲದಾಗ ಏನು ಕಸರು ಪಸ್ರು ಏನಿಲ್ಲ. ಈಗ ಇದನ್ನು ಕಾರ್ನ್ಫ್ಲೋರ್ ಹಿಟ್ಟು ಕಲಸಿಕೊಂಡಿರ್ತೀನಲ್ಲ ರೀ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಸ್ವಲ್ಪ ಯಾವಾಗಲೂ ಸ್ಲೋದ್ರೊಳಗೆ ಇರ್ಬೇಕು ರೀ ಗ್ಯಾಸ್, ಸಣ್ಣ ಉರಿಯೊಳಗೆ ಇರ್ಬೇಕು. ಈ ಥರ ಕೈ ಬಿಡಲಾರ್ದಂತಾಗ ಈ ಥರ ಮಾಡ್ಕೊತಾನೆ ಇರ್ಬೇಕು ರೀ. ನೋಡಿರಿ, ಈಗ ಕೈ ಬಿಡಲಾರ್ದಂತ ಹಿಂಗೆ ಕೈ ಆಡ್ಸ್ಕೊತಿದ್ದು ಅದಕ್ಕೆ ಈಗ 1 ಚಮಚದಷ್ಟು ತುಪ್ಪ ಹಾಕ್ಕೊಂತೇನೆ ರೀ. ಕೈ ಬಿಟ್ಟರೆ ತಳ ಹಿಡಿದೈತ್ರಿ ಅದು, ಹಾಗಾಗಿ ಈ ಥರ ಕಂಟಿನ್ಯೂ ಆಗಿ ಅದು ಕುದಿಯೋ ಮಟನ ಈ ಥರ ಮಾಡ್ಕೊತಾನೆ ಇರ್ಬೇಕು ರೀ. ನಾನು ಯಾವುದು ಕಲರ್ ಹಾಕಾಕತ್ತಿಲ್ಲ ರೀ ಇದಕ್ಕೆ. ಕೇಸರಿ ಬಣ್ಣ ಹಾಕ್ತಾರೆ, ಕ್ಯಾರೆಟ್ ಬಣ್ಣ ನಾನು ಹಾಕಾಕತ್ತಿಲ್ಲ, ನ್ಯಾಚುರಲ್ ಬಣ್ಣ ನೋಡಿರಿ ಇದು.
ನೋಡಿರಿ ಹೆಂಗೆ ಗಟ್ಟಿ ಹಾಕ್ಕೊಂತ ಬರಾಕತ್ತೈತೆ ನೋಡಿರಿ. ಈ ಥರ ಒಟ್ಟು ಕೈ ಬಿಡ್ಲಾರ್ದಂತ ಈ ಥರ ಕಲಸ್ಕೊಂತ ಇರಬೇಕು ರೀ. ನೋಡಿರಿ, ತಾನ ಗಟ್ಟಿ ಹಾಕೊಂತ ಒಟ್ಟು ಗಂಟಿರ್ಲಾರ್ದಂತಾಗ ಹಿಂಗೆ ಬರಾಕತ್ತೈತೆ ರೀ. ಈಗ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂತೀನಿ ರೀ ನಾನು. ಈ ಥರ ಇಷ್ಟು ಎಕ್ಷ ಹಂಗೆ ಕಲ್ಸ್ಕೊತೀನಿ ರೀ. ನೋಡಿರಿ, ಆಲ್ರೆಡಿ ಈಗ ಇದಕ್ಕೆ ಸ್ವಲ್ಪ ಶುಂಠಿ ಏಲಕ್ಕಿ ಪುಡಿ ಮಾಡಿಟ್ಟೈತೆ, ಅದನ್ನ ಹಾಕೊಂತೀನಿ. ನೋಡಿರಿ ಎಂತ ಮಸ್ತ್ ಬರುತ್ತೆ ನೋಡಿರಿ. ನೋಡಿರಿ ಎಷ್ಟು ಪರ್ಫೆಕ್ಟ್ ಬಂದೈತೆ ನೋಡಿರಿ, ಒಟ್ಟು ತಳ ಹಿಡಿದಿಲ್ಲ. ಈಗ ಈಗ ಆಲ್ರೆಡಿ ಬಂದೈತ್ರಿ ಅದು. ಶುಂಠಿ ಏಲಕ್ಕಿ ಪೌಡ್ರ್ ಎಲ್ಲ ಹಾಕಿದೆ. ಈಗ ಇದನ್ನು ನೋಡಿರಿ, ಈ ಥರ ಮೇಲೆ ಗುಳ್ಳಿ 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 ಬರ್ಬೇಕ್ರಿ. ನೋಡಿರಿ. ನೋಡಿರಿ, ಇದು ಬಂದೈತಿ ಇಲ್ಲ ಅಂತ ನೋಡೋಕೆ ಒಂದು ವಾಟ್ಗ ತೊಗೋಬೇಕು. ವಾಟ್ಗದೊಳಗೆ ಹಾಕಿ ಸ್ವಲ್ಪ ಹಿಂಗೆ ಹಾಕ್ಬೇಕ್ರಿ ಅದನ್ನು. ನೋಡ್ರಿ, ಅದೇ ಒಟ್ಟು ನೀರಿಲ್ಲ, ಹಂಗಾಗಿ ಇದ್ರೊಳಗೆ ಇಡಂಗಿಲ್ಲ ರೀ. ನೋಡ್ರಿ ಎಷ್ಟು ಅದೇ ಕೈಗೆ ಒಟ್ಟು ಹತ್ತಂಗಿಲ್ಲ ನೋಡ್ರಿ. ಈ ಥರ ಬಂದೈತಿಲ್ಲ ಅಂತಂದು ಟೇಸ್ಟ್ ಮಾಡ್ಬೇಕ್ರಿ. ನೋಡಿರಿ, ಈಗ ಗ್ಯಾಸ್ ಎಲ್ಲ ಲೋ ಫ್ಲೇಮ್ನೊಳಗೆ ಇಟ್ಟು ಮಾಡೇನಿ ರೀ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತಾರೆ, ನಾನೇನೂ ಹಾಕಕತ್ತಿಲ್ಲ, ಶುಂಠಿ ಏಲಕ್ಕಿ ಅಷ್ಟು ಹಾಕೀನಿ. ಈಗ ಗ್ಯಾಸ್ ಆಫ್ ಮಾಡಿ ಒಂದು 10 ನಿಮಿಷ ಬಿಡ್ಬೇಕ್ರಿ ಇದನ್ನು. ನೋಡಿರಿ, ಈಗ ನಾನು ಒಂದು ಗಂಗಾಳ ತೊಗೊಂಡಿನಿ, ಅದಕ್ಕೆ ತುಪ್ಪ ಸವರೀನಿ ರೀ. ಈ ಥರ ತುಪ್ಪ ಸವರ್ಬೇಕು. ಈಗ ಇದನ್ನು ಅಲ್ಲಿ ಇದ್ರೊಳಗೆ ಹಾಕಿ ಈ ಥರ ತೆಳುವಾಗಿ ಹಾಕ್ಬೇಕ್ರಿ ಇದನ್ನು. ಈ ಥರ ಮಾಡ್ಕೊತ ಹೋಗ್ಬೇಕು. ಗಂಗಾಳ ತುಂಬ ಆಗಂಗೆ ಈಗ ಹರಡಬೇಕ್ರಿ ಇದನ್ನು. ನೋಡಿರಿ, ಒಂದು ಗಂಗಳಕ್ಕೆ ಹಾಕಿ ಒಂದು 5 ನಿಮಿಷ ಆರಿಬಿಟ್ಟಿದ್ದೆ ರೀ. ಈಗ ಇದನ್ನು ನಮ್ಗೆ ಯಾವ ಶೇಪ್ದೊಳಗೆ ಬೇಕೋ ಆ ಶೇಪ್ನೊಳಗೆ ಹಿಂಗೆ ಕಟ್ ಮಾಡ್ಕೊತೀನಿ ರೀ.
ನೋಡ್ರಿ, ನಮ್ಗೆ ಯಾವ ಸೇಪ್ದೊಳಗೆ ಬೇಕೋ ಆ ಸೇಪ್ ಕಟ್ ಮಾಡ್ಕೊತೀನಿ ನಾನು. ಚೌಕ ಮಾಡಾಕತ್ತೀನಿ ರೀ. ನೋಡ್ರಿ, ಇಲ್ಲಿ ಈಗ ಒಂದು ತೆಗೆದು ತೋರಿಸಿ ನೋಡ್ರಿ, ಹಲ್ವಾ ಯಾವ ಥರ ಬಂದೈತೆ ಅಂತೇಳಿ. ನೋಡಿರಿ, ಅದೇ ಎಲ್ಲ ಪರ್ಫೆಕ್ಟಾಗಿ ಬಂದೈತೆ ನೋಡಿರಿ. ಎಷ್ಟು ದಿವಸ, ಒಂದು ನಾಲ್ಕೈದು ದಿವ್ಸ ಇಟ್ಕೊಂಡು ತಿನ್ಬೋದು ರೀ, ಏನೇನೋ ಆಗಂಗಿಲ್ಲ. ಅದೇ ನೋಡಿರಿ. ನೋಡಿರಿ ಬಂಧುಗಳೇ, ಬೆಲ್ಲದ ಹಲ್ವಾ ಮಾಡಿ ನೋಡಿರಿ, ಈ ಥರ ಬಂದೈತಿ ನೋಡಿರಿ. ಈ ಥರ ಕಟ್ ಮಾಡಿ ತೆಗೆದ್ರೆ ನೋಡಿರಿ ಹೆಂಗೆ ಬಂದೈತಿ. ಹಂಗೆ ಬೇಕ್ರಿ ಒಳಗೆ ಸಿಗ್ತೈತಲ್ರಿ, ಅದೇ ಥರನೇ ಮಾಡಿ ನೋಡಿರಿ, ಅಂತ ಪರ್ಫೆಕ್ಟಾಗಿ ಬಂದೈತಿ ನೋಡಿರಿ. ನಾ ಮಾಡಿದ ರೀತಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಒಮ್ಮೆ ಟ್ರೈ ಮಾಡಿ ಹಳ್ಳಿ ಸ್ಟೈಲ್ ಒಳಗೆ ಹಲ್ವಾ ಹೇಗಿದೆ ಅಂತಂದೇಳಿ. ಧನ್ಯವಾದ.